ಸ್ನೇಹಿತರೆ, ಅರಣ್ಯ ಇಲಾಖೆಯಲ್ಲಿ ಖಾಲಿ ಇರತಕ್ಕಂತ ಅರಣ್ಯ ಗಸ್ತು ಪಾಲಕ ಹುದ್ದೆಗೆ ಸಂಬಂಧಪಟ್ಟಂತೆ ಇದಕ್ಕೂ ಮುಂಚೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ, ಇವಾಗ ಇಲ್ಲಿ ಫಿಸಿಕಲ್ಗೆ ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಒನ್ ಇಷ್ಟು ಇಪ್ಪತ್ತರ ಒಂದು ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ರೆ ಇದು ಫಿಸಿಕಲ್ಗೆ ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಲಿಸ್ಟ್ ಆಗಿರುತ್ತೆ. ಇದಕ್ಕೂ ಮುಂಚೆ ನಾನು ಸಪರೇಟ್ ಆಗಿ ನಮ್ಮ Telegram Group ಅಲ್ಲಿ ಕೂಡ ಕೊಟ್ಟಿದ್ದೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಯಾವ ಒಂದು ವೃತ್ತಕ್ಕೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕಿದ್ರಿ, ಕ್ವಾಲಿಫೈ ಆಗಿದ್ರೆ ಅಂತ ನೀವು ಚೆಕ್ ಮಾಡಬೇಕಾಗತ್ತ. ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ನೀವು ಯಾವುದೇ ಒಂದು ವೃತ್ತಕ್ಕೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕಿದ್ರು ಕೂಡ ಚೆಕ್ ಮಾಡಬಹುದಾಗಿರುತ್ತೆ. ಪ್ರತಿಯೊಂದು ವೃತ್ತಕ್ಕೆ ಸಂಬಂಧಪಟ್ಟಂತವರು ಕ್ವಾಲಿಫೈಯಿಂಗ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದಾರೆ. ಇವಾಗ ಇಲ್ಲಿ ಒನ್ ಇಷ್ಟು ಇಪ್ಪತ್ತರ ಅನುಪಾತದಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಫಿಸಿಕಲ್ ಇರುತ್ತೆ. ಇವತ್ತಿನ ಈ ಒಂದು ನಿಮಗೆ ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಹಾಕಿ ಇವಾಗ ಯಾರೆಲ್ಲ ಕ್ವಾಲಿಫೈ ಆಗಿದ್ರೆ ಒನ್ ಇಷ್ಟು ಇಪ್ಪತ್ತರ ಅನುಪಾತದಲ್ಲಿ ನಿಮ್ಗೆ ಯಾವ ರೀತಿಯಾದಂತ ಒಂದು physical test ಇರುತ್ತೆ ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ಇವರಿಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಒಂದು ವಿಡಿಯೋನ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಒನ್ ಇಷ್ಟು ಇಪ್ಪತ್ತರ ಒಂದು ಏನ್ ಲಿಸ್ಟ್ ಬಿಡ್ತಾರಲ್ಲ ಕ್ವಾಲಿಫೈ ಆಗಿದ್ದು, ಅದರಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಅವಾಗ ಫಿಸಿಕಲ್ ಇರುತ್ತಾ. ಒಂದು physical test ಬಂದ್ಬಿಟ್ಟು ಯಾವ ರೀತಿ ಇದೆ ಅಂತ ನಿಮ್ಗೆ ಪ್ರತಿಯೊಂದರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಈಗ ಇವಾಗ ನಾವಿಲ್ಲಿ ಮೊದಲಾಗಿ ಹೈಟು, ಚೆಸ್ಟ್ ಮತ್ತು ವೇಟ್ ಬಗ್ಗೆ ನೋಡ್ತಾ ಹೋಗೋಣ. ಇಲ್ಲಿ ಅದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಾಗಿ ಪುರುಷ ಅಭ್ಯರ್ಥಿ ಸಂಬಂಧಪಟ್ಟಂತೆ ನೋಡ್ತಾ ಹೋದ್ರೆ ಇಲ್ಲಿ ಮೇಲ್ಗಡೆ ಅವರು ಇನ್ಫಾರ್ಮೇಶನ್ ಕೂಡ ಕೊಟ್ಟಿರ್ತಾರೆ. ದೇಹ ದಾಢ್ಯತೆ, ಇತರೆ ಪ್ರವರ್ಗಗಳ ಎಲ್ಲಾ ಅಭ್ಯರ್ಥಿಗಳು ಮತ್ತೆ ಅರಣ್ಯ ಬುಡಕಟ್ಟು ಪರಿಶಿಷ್ಟ ಪಂಗಡದವರಿಗೆ ಸಂಬಂಧಪಟ್ಟಂತೆ ಅವರು ಹೈಟು ಮತ್ತು ಚೆಸ್ಟ್ ಬಗ್ಗೆ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಪುರುಷರಿಗೆ. ಇಲ್ಲಿ ಅರಣ್ಯ ಬುಡಕಟ್ಟುದಲ್ಲಿ ಬರ್ತಕ್ಕಂತ ಪರಿಶಿಷ್ಟ ಪಂಗಡದರನ್ನ ಹೊರತುಪಡಿಸಿ ಮುಖ್ಯವಾದ ಎಲ್ಲಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಹೈಟ್ ಬಂದ್ಬಿಟ್ಟು ಒಂದೂರ ಅರವತ್ತ್ ಮೂರು ಸೆಂಟಿಮೀಟರ್ ಹೈಟ್ ಬೇಕಾಗತ್ತ. ಇದು ಕಡ್ಡಾಯವಾಗಿ ಇಷ್ಟು ಹೈಟ್ ಇರಲೇಬೇಕಾಗತ್ತ. ಇನ್ನು ಚೆಸ್ಟ್ ಬಂದ್ಬಿಟ್ಟು ನಾರ್ಮಲ್ ಆಗಿ ಎಪ್ಪತ್ತೊಂಬತ್ತು ಸೆಂಟಿಮೀಟರ್, ಇನ್ನು ಎಕ್ಸ್ಪೆನ್ಷನ್ ಮಾಡಿದ ಮೇಲೆ ಐದು ಸೆಂಟಿಮೀಟರ್ ಚೆಸ್ಟ್ ಕೂಡ ಇಲ್ಲಿ ಎಕ್ಸ್ಪೆನ್ಷನ್ ಆಗ್ಬೇಕಾಗತ್ತ. ಅಂದ್ರೆ ಎಪ್ಪತ್ತೊಂಬತ್ತು ಸೆಂಟಿಮೀಟರ್ ಇಂದ ಎಂಬತ್ನಾಲ್ಕು ಸೆಂಟಿಮೀಟರ್ ತನಕ ಚೆಸ್ಟ್ ಬೇಕಾಗತ್ತ. ಇದು ಅರಣ್ಯ ಬುಡಕಟ್ಟದಲ್ಲಿ ಬರ್ತಕ್ಕಂಥ ಪರಿಶಿಷ್ಟ ಪಂಗಡದರನ್ನ ಹೊರತುಪಡಿಸಿ ಮುಖ್ಯವಾದ ಎಲ್ಲಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಈ ರೀತಿ ಹೈಟ್ ಮತ್ತು ಚೆಸ್ಟ್ ಬೇಕಾಗತ್ತ. ಇನ್ನು ಅರಣ್ಯ ಬುಡಕಟ್ಟದಲ್ಲಿ ಬರ್ತಕ್ಕಂಥ ಪರಿಶಿಷ್ಟ ಪಂಗಡದವರಿಗೆ ಸಂಬಂಧಪಟ್ಟಂತೆ ಹೈಟ್ ಬಂದ್ಬಿಟ್ಟು ಒಂದೂರ ಐವತ್ತೆರಡು ಸೆಂಟಿಮೀಟರ್ ಹೈಟ್ ಬೇಕು. ಇನ್ನು ಚೆಸ್ಟ್ ಬಂದ್ಬಿಟ್ಟು ಎಪ್ಪತ್ನಾಲ್ಕು ಸೆಂಟಿಮೀಟರ್ ನಾರ್ಮಲ್ ಆಗಿ, ಇನ್ನು ಎಕ್ಸ್ಪೆನ್ಷನ್ ಮಾಡಿದ್ಮೇಲೆ ಐದು ಸೆಂಟಿಮೀಟರ್ ಚೆಸ್ಟ್ ಕೂಡ ಇಲ್ಲಿ ಅವರಿಗೆ ಎಕ್ಸ್ಪೆನ್ಷನ್ ಆಗ್ಬೇಕಾಗತ್ತ. ಇಷ್ಟು ಪುರುಷ ಅಭ್ಯರ್ಥಿ ಸಂಬಂಧಪಟ್ಟಂತೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಇನ್ನು ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ನೋಡ್ತಾ ಹೋದ್ರೆ ಇಲ್ಲಿ ಅವರಿಗೆ ಹೈಟ್ ಮತ್ತು ವೇಟ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಾರ. ಇಲ್ಲಿ ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಕೂಡ ಸೇಮ್ ಅದೇ ರೀತಿ ಮಾಹಿತಿಯನ್ನ ಕೊಟ್ಟಿದಾರ. ಅರಣ್ಯ ಬುಡಕಟ್ಟದಲ್ಲಿ ಬರ್ತಕ್ಕಂಥ ಪರಿಶಿಷ್ಟ ಪಂಗಡದಲ್ಲಿ ಬರ್ತಕ್ಕಂಥವ್ರು ಮಹಿಳಾ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಮುಖ್ಯವಾದ ಎಲ್ಲಾ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಹೈಟ್ ಬಂದ್ಬಿಟ್ಟು ಒಂದೂರ ಐವತ್ತು ಸೆಂಟಿಮೀಟರ್ ಹೈಟ್ ಬೇಕಾಗತ್ತ. ಕನಿಷ್ಠವಾಗಿ ಇಷ್ಟು ಹೈಟ್ ಇರಲೇಬೇಕಾಗತ್ತ. ಇನ್ನು ವೇಟ್ ಬಂದ್ಬಿಟ್ಟು ಕನಿಷ್ಠವಾಗಿ ನಲವತ್ತು ಕೆಜಿ ಇರಲೇಬೇಕಾಗತ್ತ. ಇಷ್ಟು ಅರಣ್ಯ ಬುಡಕಟ್ಟು ಪರಿಶಿಷ್ಟ ಪಂಗಡದಲ್ಲಿ ಬರ್ತಕ್ಕಂಥ ಮಹಿಳೆಯರನ್ನ ಹೊರತುಪಡಿಸಿ ಮುಖ್ಯವಾದ ಎಲ್ಲಾ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಈ ರೀತಿ ಹೈಟು ಮತ್ತು ವೇಟ್ ಬೇಕಾಗತ್ತ. ಇನ್ನು ಅರಣ್ಯ ಬುಡಕಟ್ಟದಲ್ಲಿ ಬರ್ತಕ್ಕಂಥ ಪರಿಶಿಷ್ಟ ಪಂಗಡ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಹೈಟ್ ಬಂದ್ಬಿಟ್ಟು ಒಂದೂರ ನಲವತ್ತೈದು ಸೆಂಟಿಮೀಟರ್ ಹೈಟ್ ಬೇಕು. ಇನ್ನು ವೇಟ್ ಬಂದ್ಬಿಟ್ಟು ಕನಿಷ್ಠವಾಗಿ ಮೂವತ್ತೆಂಟು ಕೆಜಿ ಇರಲೇಬೇಕಾಗತ್ತ. ಇದು ಮಹಿಳಾ ಮತ್ತು ಪುರುಷ ಅಭ್ಯರ್ಥಿ ಸಂಬಂಧಪಟ್ಟಂತೆ ಈ ರೀತಿಯಾದಂತಹ ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಇರುತ್ತೆ. ಇನ್ನು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಬಗ್ಗೆ ಕೂಡ ನೋಡ್ತಾ ಹೋಗೋಣ. ಅಂದ್ರೆ ರನ್ನಿಂಗ್ ಕೂಡ ಇರುತ್ತೆ. ರನ್ನಿಂಗ್ ಬಂದ್ಬಿಟ್ಟು ಯಾವ ರೀತಿ ಇದೆ ಅಂತಾನು ಕೂಡ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಅವರು ಒಂದು ಮೆಡಿಕಲ್ ಎಕ್ಸಾಮಿನೇಷನ್ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಇಲ್ಲಿ I test ಬಗ್ಗೆ ಕೊಟ್ಟಿದ್ದಾರೆ. ಇದರ ಬಗ್ಗೆ ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದಾಗಿರುತ್ತೆ.
ಇಲ್ಲಿ ಕೂಡ ಅವರು ಒಂದು ಕಣ್ಣಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಇದು ಕೂಡ ನೀವು ಚೆಕ್ ಮಾಡ್ಕೋಬೇಕು. ಇನ್ನು ಶ್ರವಣ ಪರೀಕ್ಷೆ ಅಂದ್ರೆ ಕಿವಿ ಟೆಸ್ಟ್ ಇರ್ತಲ್ಲ, ಕಿವಿ ಟೆಸ್ಟ್ ಬಗ್ಗೆ ಕೂಡ ಕೊಟ್ಟಿರ್ತಾರೆ, ಇದನ್ನು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಇವಾಗ ದೈಹಿಕ ಪರೀಕ್ಷೆ ಅಂದ್ರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಬಗ್ಗೆ ನೋಡ್ತಾ ಹೋಗೋಣ. ಅಂದ್ರೆ ರನ್ನಿಂಗ್ ಯಾವ ರೀತಿ ಇರ್ತ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲಾಗಿ ಪುರುಷ ಅಭ್ಯರ್ಥಿ ಸಂಬಂಧಪಟ್ಟಂತೆ ಒಂದು ರನ್ನಿಂಗ್ ಟೆಸ್ಟ್ ಬಂದ್ಬಿಟ್ಟು ಇಲ್ಲಿ ಎಷ್ಟು ಮೀಟರ್ ರನ್ನಿಂಗ್ ಇರುತ್ತಂದ್ರೆ ಹದಿನಾರು ನೂರು ಮೀಟರ್ ರನ್ನಿಂಗ್ ಇರುತ್ತಾ, ಅಂದ್ರೆ one point six kilometre running ಇರುತ್ತಾ. ಈ ಒಂದು ರನ್ನಿಂಗ್ ಅನ್ನ ನೀವು ಇಲ್ಲಿ ಏಳು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತ. ಏಳು ನಿಮಿಷದ ಒಳಗಡೆನೆ ಈ ಒಂದು ರನ್ನಿಂಗ್ ಅನ್ನ ನೀವು ಇಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತ. ಹದಿನಾರು ನೂರು ಮೀಟರ್ ರನ್ನಿಂಗ್ ಇರುತ್ತಾ, ಇದನ್ನ ಏಳು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು ಪುರುಷ ಅಭ್ಯರ್ಥಿಗಳ. ಇನ್ನು ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ನೋಡ್ತಾ ಹೋದ್ರೆ ಇವರಿಗೆ ಸಾವಿರ ಮೀಟರ್ ಓಟ ಇರುತ್ತೆ, ಅಂದ್ರೆ ಒಂದು ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಈ ಒಂದು ರನ್ನಿಂಗ್ ಅನ್ನ ಇಲ್ಲಿ ಇವರು ಆರು ನಿಮಿಷದ ಒಳಗಡೆಯಾಗಿ ಕಂಪ್ಲೀಟ್ ಮಾಡಬೇಕಾಗತ್ತ. ಇಷ್ಟು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಇಷ್ಟು ಫಿಸಿಕಲ್ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಮೆಡಿಕಲ್ ಎಕ್ಸಾಮಿನೇಷನ್ ಬಗ್ಗೆ ಕೂಡ ಕೊಟ್ಟಿದ್ರು, ಅದ್ರ ಬಗ್ಗೆ ಕೂಡ ನಿಮಗೆ ಮೇಲ್ಗಡೆ ತಿಳಿಸ್ಕೊಡ್ತೀನಿ. ಇನ್ನು ರನ್ನಿಂಗ್ ಅಲ್ಲಿ ಕ್ವಾಲಿಫೈ ಆದ್ಮೇಲೆ ಮತ್ತೆ ನಿಮಗೆ ಅದೇ ದಿನನ ಇಲ್ಲಿ ಮತ್ತೆ ಇನ್ನಷ್ಟು ಟೆಸ್ಟ್ಗಳು ಇರ್ತಾವ. ಯಾವ ಒಂದು ಟೆಸ್ಟ್ಗಳು ಇರ್ತಾವ ಅಂತ ನೋಡ್ತಾ ಹೋದ್ರೆ ಇಲ್ಲಿ ಕ್ರೀಡಾ ಚಟುವಟಿಕೆ ಅಂತ ಕೊಟ್ಟಿರ್ತಾರ. ಇಲ್ಲಿ ಅರ್ಹತಾ ಸಮಯ ಮತ್ತ ಪುರುಷ ಅಭ್ಯರ್ಥಿ ಸಂಬಂಧಪಟ್ಟಂತೆ ಮತ್ತು ಮಹಿಳಾ ಅಭ್ಯರ್ಥಿಗೆ ಸಂಬಂಧಪಟ್ಟಂತೆ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿ ಸಂಬಂಧಪಟ್ಟಂತೆ ಇಲ್ಲಿ ಯಾವ ರೀತಿಯಾದಂತ ಒಂದು ಟೆಸ್ಟ್ ಇರ್ತಾವ ಮತ್ತೆ ಎಷ್ಟು ಟೈಮಿಂಗ್ ನ ಒಳಗಡೆ ಕಂಪ್ಲೀಟ್ ಮಾಡ್ಬೇಕಂತ ಕೂಡ ಕೊಟ್ಟಿರ್ತಾರೆ. ಇದರ ಬಗ್ಗೆ ನಿಮಗೆ ತಿಳಿಸ್ಕೊಡೋದ್ರ ಇಲ್ಲಿ ಮೊದಲಾಗಿ ಪುರುಷ ಅಭ್ಯರ್ಥಿ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೂರು ಮೀಟರ್ ರೇಸ್ ಇರುತ್ತಾ, ಈ ಒಂದು ನೂರು ಮೀಟರ್ ರೇಸ್ ಏನಿರುತ್ತಲ್ಲ ಇದನ್ನ ನೀವು ಇಲ್ಲಿ ಹದಿನೈದು ಸೆಕೆಂಡ್ ಅಲ್ಲಿ ಕಂಪ್ಲೀಟ್ ಮಾಡಬೇಕು ಪುರುಷ ಅಭ್ಯರ್ಥಿಗಳ. ಇನ್ನ ಎತ್ತರ ಜಿಗಿತ ಕೂಡ ಇರುತ್ತಾ, high jump one point twenty metre, ಇದು ನೀವು ಮೂರ್ ಚಾನ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಬೇಕಾಗತ್ತ. ಇನ್ನ ಉದ್ದ ಜಿಗಿತ ಇರುತ್ತಾ, long jump three point eighty metres, ಇದು ಕೂಡ ಪುರುಷ ಅಭ್ಯರ್ಥಿ ಸಂಬಂಧಪಟ್ಟಂತೆ ಇರುತ್ತಾ. ಇನ್ನು ಶಾಟ್ಪುಟ್ ಇರುತ್ತಾ, ಪುರುಷರಿಗೆ ಇಲ್ಲಿ ಹದಿನಾರು ಎಲ್ ಬಿ ಇದ್ರೆ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಇಲ್ಲಿ ಎಂಟು ಎಲ್ ಬಿ ಒಂದು ಶಾಟ್ಪುಟ್ ಇರುತ್ತಾ. ಇದನ್ನ ನೀವು ಇಲ್ಲಿ ಪುರುಷರ ಬಂದ್ಬಿಟ್ಟು ಹದಿನಾರು ಎಲ್ ಬಿ ಅನ್ನ ಫೈವ್ ಪಾಯಿಂಟ್ ಸಿಕ್ಸ್ಟಿ ಮೀಟರ್ ದೂರವನ್ನ ಒಗಿಬೇಕಾಗತ್ತ. ಇದು ಪುರುಷರಿಗೆ ಎಷ್ಟು ಶಾಟ್ಪುಟ್ ಇರುತ್ತ. ಇನ್ನು ಎಂಟ್ನೂರು ಮೀಟರ್ ಓಟ ಕೂಡ ಇರುತ್ತ. ಈ ಒಂದು ಎಂಟ್ನೂರು ಮೀಟರ್ ಓಟವನ್ನ ನೀವು ಇಲ್ಲಿ ಎರಡ್ ನಿಮಿಷ ಐವತ್ತು ಸೆಕೆಂಡ್ಗಳಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತ. ಇಷ್ಟು ಪುರುಷರಿಗೆ ಸಂಬಂಧಪಟ್ಟಂತೆ ಒಂದು ಟೆಸ್ಟ್ ಇರ್ತಾವ, physical test. ಇನ್ನು ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಮತ್ತು ಮಾಜಿ ಸೈನಿಕ ಅಭ್ಯರ್ಥಿ ಸಂಬಂಧಪಟ್ಟಂತೆ ಯಾವ ರೀತಿ ಟೆಸ್ಟ್ ಇರ್ತಾವ ಅಂತ ನೋಡ್ತಾ ಹೋಗೋಣ. ಅದ್ರ ಬಗ್ಗೆ ಕೂಡ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇವ್ರಿಗೂ ಕೂಡ ಸೇಮ್ ಅದೇ ರೀತಿ ಮೊದಲಾಗಿ ನೂರು ಮೀಟರ್ ಓಟ ಇರುತ್ತಾ. ಈ ಒಂದು ನೂರು ಮೀಟರ್ ಓಟವನ್ನ ಇಲ್ಲಿ ಇವರು ಹದಿನೆಂಟು ಪಾಯಿಂಟ್ ಫೈವ್ ಸೆಕೆಂಡ್ ಅಲ್ಲಿ ಕಂಪ್ಲೀಟ್ ಮಾಡ್ಬೇಕಾಗತ್ತ. ಇನ್ನು ಇಲ್ಲಿ ಎತ್ತರ ಜಿಗಿತ ಕೂಡ ಇರುತ್ತಾ, ಅಂದ್ರೆ ಹೈ ಜಂಪ್ ಕೂಡ ಇರುತ್ತಾ ಜೀರೋ ಪಾಯಿಂಟ್ ನೈಂಟಿ ಮೀಟರ್ಸ್. ಇನ್ನ ಇದಾದ್ಮೇಲೆ ಉದ್ದ ಜಿಗಿತ ಲಾಂಗ್ ಜಂಪ್ ಕೂಡ ಇರುತ್ತಾ ಟೂ ಪಾಯಿಂಟ್ ಫಿಫ್ಟಿ ಮೀಟರ್. ಇನ್ನ ಶಾಟ್ಪುಟ್ ಇರುತ್ತಾ ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಎಂಟು ಎಲ್ ಬಿ ಅನ್ನ ನೀವು ಇಲ್ಲಿ three point seventy six metre ದೂರವನ್ನ ಇಲ್ಲಿ ಶಾಟ್ಪುಟ್ ಮಾಡಬೇಕಾಗತ್ತ, ಅಂದ್ರೆ ಉಗಿಬೇಕಾಗತ್ತ. ಎಷ್ಟು ಇರುತ್ತಾ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಇನ್ನ ಇವರಿಗೆ ಎಂಟ್ನೂರು ಮೀಟರ್ ರೇಸ್ ಇರಂಗಿಲ್ಲ, ಅದ್ರ ಬದಲಿಗೆ ಎರಡ್ನೂರು ಮೀಟರ್ ಓಟ ಇರುತ್ತಾ. ಎರಡ್ನೂರು ಮೀಟರ್ ಓಟವನ್ನು ನೀವು ಇಲ್ಲಿ ನಲವತ್ತು ಸೆಕೆಂಡ್ ಅಲ್ಲಿ ಕವರ್ ಮಾಡಬೇಕಾಗತ್ತ. ಇಷ್ಟು physical test ಬಗ್ಗೆ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಇವಾಗ ಸದ್ಯಕ್ಕೆ ಒನ್ ಇಷ್ಟು ಇಪ್ಪತ್ತರ ಅನುಪಾತದಲ್ಲಿ ಯಾರೆಲ್ಲ ಕ್ವಾಲಿಫೈ ಆಗಿರ್ತಾರೆ ನಿಮಗೆ ಸದ್ಯಕ್ಕೆ ಇವಾಗ ನೆಕ್ಸ್ಟ್ ಪ್ರೊಸೆಸ್ ಅಲ್ಲಿ ಫಿಸಿಕಲ್ ಇರುತ್ತಾ. ಇಲ್ಲಿ ಕೊಟ್ಟಿರ್ತಕ್ಕಂಥ ಫಿಸಿಕಲ್ ಬಗ್ಗೆ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ.
ಇನ್ನ ಕೆಳಗಡೆಯಲ್ಲಿ ಸೂಚನೆ ಅಂತ ಕೊಟ್ಟು ಮತ್ತಷ್ಟು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಕೂಡ ನೋಡ್ತಾ ಹೋಗೋಣ. ಇಲ್ಲಿ ಸೂಚನೆ ಅಂತ ಕೊಟ್ಟು ಯಾವ ರೀತಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂದ್ರೆ, ಅಭ್ಯರ್ಥಿಗಳು ಮುಂದಿನ ಆಯ್ಕೆ ಪ್ರಕ್ರಿಯೆಗೆ ಅರ್ಹತೆ ಹೊಂದಲು ಈ ಮೇಲಿನ ಐದು ವಿವಿಧ ದೈಹಿಕ ಸಮರ್ಥತೆ ಪರೀಕ್ಷೆಗಳ ಪೈಕಿ ಕನಿಷ್ಠ ಮೂರು ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ತೇರ್ಗಡೆ ಹೊಂದತಕ್ಕದ್ದು. ದೈಹಿಕ ಸಮರ್ಥತೆ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ ಅಭ್ಯರ್ಥಿಗಳನ್ನ ಮಾತ್ರ ಮುಂದಿನ ಆಯ್ಕೆ ಪ್ರಕ್ರಿಯೆಗೆ ಪರಿಗಣಿಸಲಾಗುವುದು ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಯಾವ ರೀತಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂದ್ರೆ ಅವರು ಇಲ್ಲಿ ಮೇಲ್ಗಡೆ ಕೊಟ್ಟಿರ್ತಕ್ಕಂಥ ಐದರಲ್ಲಿ ನೀವು ಮುಂದಿನ ಹಂತಕ್ಕೆ ಕ್ವಾಲಿಫೈ ಆಗ್ಬೇಕಾದ್ರೆ ಕನಿಷ್ಠವಾಗಿ ಮೂರು ಟೆಸ್ಟ್ಗಳಲ್ಲಿ ಕಡ್ಡಾಯವಾಗಿ ಪಾಸ್ ಆಗಲೇಬೇಕಾಗತ್ತ. ಮೂರು ಟೆಸ್ಟ್ಗಳಲ್ಲಿ ಪಾಸ್ ಆದ್ರೆ ಮಾತ್ರ ನೀವು ಇಲ್ಲಿ ಮುಂದಿನ ಹಂತಕ್ಕೆ ಕ್ವಾಲಿಫೈ ಆಗೋದಂತಾನು ಕೂಡ ಅವರು ಕೊಟ್ಟಿರ್ತಕ್ಕಂಥದ್ದು. ನೀವು ಇಲ್ಲಿ ಯಾವ್ದಾದ್ರು ಮೂರನ್ನ ಮಾಡಬಹುದು, ಒಟ್ಟಿನಲ್ಲಿ ಮೂರಲ್ಲಿ ಕಡ್ಡಾಯವಾಗಿ ನೀವು ಇಲ್ಲಿ ಪಾಸ್ ಆಗಲೇಬೇಕಾಗತ್ತಾ. ಇಷ್ಟು ಮಾಹಿತಿ ಬಗ್ಗೆ ನೀವು ಇಲ್ಲಿ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಫಿಸಿಕಲ್ ಡೇಟಾನ ಅನೌನ್ಸ್ ಮಾಡಿಲ್ಲ, ಸದ್ಯದಲ್ಲಿ ಅನೌನ್ಸ್ ಮಾಡೋ ಚಾನ್ಸ್ ಕೂಡ ಇರುತ್ತೆ. ಇವಾಗಲೇ ನೀವು ಇಲ್ಲಿ ಒಂದು ಫಿಸಿಕಲ್ ತಯಾರಿ ನಡೆಸಬಹುದಾಗಿರುತ್ತೆ. ಇಲ್ಲಿ ನೂರು ಮೀಟರ್ ಓಟ ಇರುತ್ತೆ, ಜೊತೆಗೆ ಎತ್ತರ ಜಿಗಿತ ಅಂದ್ರೆ high jump, long jump, shot put, ಎಂಟ್ನೂರು ಮೀಟರ್ ಓಟ ಇರುತ್ತೆ. ಅದೇ ರೀತಿ ಇಲ್ಲಿ ಎರಡ್ನೂರು ಮೀಟರ್ ಓಟ ಕೂಡ ಇರುತ್ತೆ. ಇಲ್ಲಿ ನಿಮಗೆ ಸಪರೇಟ್ ಆಗಿ ಯಾವ ರೀತಿ ಇರುತ್ತೆ ಅಂತ ಕೂಡ ಇವರಿಗೆ ತಿಳಿಸಿಕೊಡ್ತೀನಿ. ಆ ಒಂದು ಟೈಮಿಂಗ್ ನ ಒಳಗಡೆ ಆಗಿ ನೀವು ಇಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಟೆಸ್ಟ್ ಗಳನ್ನ ಕವರ್ ಮಾಡ್ಬೇಕಾಗತ್ತ. ಇಷ್ಟು ನೀವು ಕವರ್ ಮಾಡಿದ್ರೆ ಸಾಕು, ಮುಂದಿನ ಹಂತಕ್ಕೆ ಈಸಿಯಾಗಿ ಕ್ವಾಲಿಫೈ ಆಗ್ಬೋದು. ನೀವು ಇಲ್ಲಿ ಡೈರೆಕ್ಟ್ ಆಗಿ ಮುಂದಿನ ಹಂತಕ್ಕೆ ಕ್ವಾಲಿಫೈ ಆಗ್ಬೇಕಂದ್ರೆ ನಿಮ್ಗೆ ಮೊದಲಿಗೆ ಹೇಳ್ತಾ ಇದೀನಿ, ಹೈಟ್ ಬಗ್ಗೆ ಚೆಕ್ ಮಾಡ್ಕೋಬೇಕು. ನಂತರ ರನ್ನಿಂಗ್ ಬಗ್ಗೆ ಹೇಳಿದ್ದೆ ಇದಕ್ಕೂ ಮುಂಚೆ, ಅಂದ್ರೆ ಹದಿನಾರು ಮೀಟರ್ ರನ್ನಿಂಗ್ ಇರುತ್ತಾ. ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಸ್ಯಾರಿ ಮೀಟರ್ ಓಟ ಇರುತ್ತಾ, ಅಂದ್ರೆ ಒಂದು ಕಿಲೋಮೀಟರ್ ಓಟ ಇರುತ್ತಾ, ಅದ್ರ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಕ್ವಾಲಿಫೈ ಆದ್ಮೇಲೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಟೆಸ್ಟ್ಗಳಲ್ಲಿ ಕನಿಷ್ಠವಾಗಿ ಮೂರಲಾದ್ರೂ ನೀವು ಕಡ್ಡಾಯವಾಗಿ ಪಾಸ್ ಆಗಲೇಬೇಕಾಗತ್ತಾ. ಈ ರೀತಿ ಒಂದು ಫಿಸಿಕಲ್ ಅವರು ತಗೊಳ್ಳುವಂಥದ್ದು. ಯಾರೆಲ್ಲ ಇವಾಗ ಸದ್ಯಕ್ಕೆ ಕ್ವಾಲಿಫೈ ಆಗಿರ್ತೀರಿ ಪ್ರತಿಯೊಂದ್ರ ಬಗ್ಗೆನೂ ಕೂಡ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಮಾಹಿತಿ ಬಗ್ಗೆ ಕೂಡ ಸರಿಯಾಗಿ ಚೆಕ್ ಮಾಡ್ಕೊಂಡು ನೀವು ಇಲ್ಲಿ ಫಿಸಿಕಲ್ಗೆ ತಯಾರಿ ನಡೆಸಬೇಕಾಗತ್ತಾ. ಇಷ್ಟು ಮಾಹಿತಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಫಿಸಿಕಲ್ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ, ಅದರ ಬಗ್ಗೆ ಕೂಡ ಮತ್ತಷ್ಟು ಇವರಿಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಇನ್ನೂ ಫಿಸಿಕಲ್ ಡೇಟಾನ ಅನೌನ್ಸ್ ಮಾಡಿಲ್ಲ, ಇನ್ನೇನು ಸದ್ಯದಲ್ಲೇ ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ ಮಾಡ್ತಾರೆ. ಆ ಒಂದು ಫಿಸಿಕಲ್ ಡೇಟ್ ಅನೌನ್ಸ್ ಆದ್ಮೇಲೆ ಅದರ ಬಗ್ಗೆ ಕೂಡ ನಿಮಗೆ ಮತ್ತೊಂದು ಬೇರೆ ವಿಡಿಯೋದಲ್ಲಿ ಇವರಿಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟು ಮಾಹಿತಿ ಬಗ್ಗೆ ಹೇಳಿದ್ದೀನಿ. ನಿಮ್ಗೆ ಏನಾದರೂ ಇದರ ಬಗ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಕೂಡ ಮತ್ತಷ್ಟು ಇವರಿಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಒಂದು ನೋಟಿಫಿಕೇಶನ್ ಕೂಡ ವಾಪಸ್ ಆಗಿ ನಮ್ಮ Telegram Group ಅಲ್ಲಿ ಕೊಟ್ಟಿರ್ತೀನಿ. ಯಾರೆಲ್ಲ ಇವಾಗ ಸದ್ಯಕ್ಕೆ ಒನ್ ಇಷ್ಟು ಒಂದು ಟ್ವೆಂಟಿ ಲಿಸ್ಟ್ ಅಲ್ಲಿ ಕ್ವಾಲಿಫೈ ಆಗಿದ್ರಿ, ಪ್ರತಿಯೊಬ್ಬರು ಇವಾಗ ನಾನು ಹೇಳ್ತಕ್ಕಂಥ ಒಂದು ಫಿಸಿಕಲ್ ಬಗ್ಗೆ ಚೆಕ್ ಮಾಡ್ಕೊಂಡು ಈ ಒಂದು ಫಿಸಿಕಲ್ಗೆ ನೀವು ಇಲ್ಲಿ ತಯಾರಿ ನಡೆಸಬಹುದಾಗಿರುತ್ತೆ. ಅದೇ ರೀತಿ ಒಂದು ಮಾಹಿತಿ ತಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಅವ್ರು ಏನಾದ್ರು ಒನ್ ಇಷ್ಟು ಇಪ್ಪತ್ತರ ಲಿಸ್ಟ್ ಅಲ್ಲಿ ಕ್ವಾಲಿಫೈ ಆಗಿದ್ರೆ ಈ ಒಂದು ಫಿಸಿಕಲ್ ಬಗ್ಗೆ ಗೊತ್ತಾಗಲಿ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.